Hi guys, welcome to LavDeep channel. ನಾನಿವತ್ತು ನಂದು ಮದ್ವೆದು ಅಂದರೆ ಏನೇನು ಕಲೆಕ್ಷನ್ಸ್ ತೊಗೊಂಡಿದ್ದೆ ಅಂತ ಅಂದರೆ ನಾನು ಸ್ಯಾರೀಸ್ನ ತೋರಿಸ್ತಿದ್ದೀನಿ. ನಾನು ಮದುವೆಗೆ ತೊಗೊಂಡಿದ್ದಂತಹ ಸ್ಯಾರೀಸ್ಗಳು ಆಗಿರ್ಬೋದು, ನನ್ನ ಮದುವೆಗೆ ರಿಸೆಪ್ಷನ್ಗಾಗಿರ್ಬೋದು, ಅಂದರೆ ಬೆಳಗ್ಗೆ ಮುಹೂರ್ತಕ್ಕಾಗಿರ್ಬೋದು, ಹಳದಿ ಶಾಸ್ತ್ರಕ್ಕಾಗಿರ್ಬೋದು. ಸೊ ಏನೇನು ತೊಗೊಂಡಿದ್ದೆ ಅಂದರೆ ಎಷ್ಟು ಬಜೆಟ್ ಆಗಿತ್ತು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಕೊನೆವರೆಗೂ ನೋಡಿ ಗೈಸ್, ಸ್ಕಿಪ್ ಮಾಡದೆ ಎಲ್ಲೂ ಕೊನೆವರೆಗೂ ನೋಡಿ. ನಾನು ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ಫಸ್ಟ್ ನನಗೆ ಮೋಸ್ಟ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಅಂದರೆ ರಿಸೆಪ್ಷನ್ಗೆ ನಾನು ಫಸ್ಟ್ ಒಂದಿನ ಚಿಕ್ಕಪೇಟೆಗೆ ಹೋಗಿದ್ದೆ ನನ್ನ ಫ್ರೆಂಡ್ ಜೊತೆ. ಸೊ ಅವಾಗ ನಾನು ಲೆಹೆಂಗಾನ ಸುಮ್ಮನೆ ಜಸ್ಟ್ ಹಂಗೆ ನೋಡೋಣ ಯಾವ್ಯಾವ ಶಾಪ್ಸ್ ಇದೆ, ನಂಗೆ ಅಷ್ಟು ಐಡಿಯಾ ಇರಲಿಲ್ಲ ಫಸ್ಟ್ ಸ್ಟಾರ್ಟಿಂಗಲ್ಲಿ. ನನ್ನ ಫ್ರೆಂಡ್ಸ್ ಎಲ್ಲ ಮದುವೆ ಆಗಿರೋರ್ನ ಪ್ರೀವಿಯಸ್ ನಾನು ಕೇಳಿಲ್ಲ ಅಷ್ಟು. ಸೊ ನನ್ನ ಕ್ಲೋಸ್ಡ್ ಸರ್ಕಲ್ ಇರೋರು ಯಾರೂ ಮದುವೆ ಆಗಿರಲಿಲ್ಲ. ಸೊ ನಾನೇನು ಮಾಡಿದೆ, ನನ್ನ ಫ್ರೆಂಡು ಒಬ್ಳು ಅಂದರೆ ಮೀನ್ಸ್ ಲೆಹೆಂಗಾ ತೊಗೊಂಡಿದ್ಲು, ಅವಳು 1 ಇಯರ್ ಬ್ಯಾಕ್ ತೊಗೊಂಡಿದ್ಲು. ಸೊ ಅವಳು ಚಿಕ್ಕಪೇಟೆಲಿ ತೊಗೊಂಡೆ ಅಂತ ಹೇಳಿದ್ದು. ಸೊ ನಾನು ಸರಿ ಆಯಿತು ಒಂದ್ಸಲ ಚಿಕ್ಕಪೇಟೆಗೆ ಹೋಗಿ ವಿಸಿಟ್ ಕೊಡೋಣ ಯಾವ ರೀತಿ ಇರುತ್ತೆ ಅಂತ ಹೇಳಿ. ನನಗೂ ಗೊತ್ತಿರಲಿಲ್ಲ ಆ ಥರ ಲೆಹೆಂಗಾ ಸಿಗುತ್ತೆ ಅಂತ ಹೇಳಿ. ಸೊ ಅವಾಗ ನಾನು ಅವಳ ಜೊತೆ ಹೋದಾಗ ಯಾರೋ ಬೇರೆಯವರು ಬ್ರೈಡಲ್ಲಿಗೆನೆ ಅವ್ರನ್ನು ನೋಡ್ಕೊಂಡು ಹೋಗ್ತಾ ಇದ್ರು. ಸೊ ಅವಾಗ ಅವ್ರೇನ್ ಮಾಡಿದ್ರು, ಅವ್ರು ಮುಂಚೆನೆ ಬಂದು ವಿಸಿಟ್ ಮಾಡಿದ್ರು ಅನ್ಸುತ್ತೆ, ಯಾರ್ಯಾರೋ ಅವ್ರ ಫ್ರೆಂಡ್ ಸರ್ಕಲ್ನೆಲ್ಲ ಕೇಳ್ಕೊಂಡು ಬಂದಿದ್ರು. ಸೊ ಅವಾಗ ನಾನು ಸರಿ, ನಾನು ಅವರು ಅಲ್ಲೇ ಮುಂದೆ ಮಾತಾಡ್ಕೊಂಡು ಹೋಗ್ತಿದ್ರಲ್ಲ, ಆ ಅಂಗಡಿಯಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿದೆ, ಈ ಅಂಗಡಿಯಲ್ಲಿ ಚೆನ್ನಾಗಿದೆ ಅಂತ. ಸೊ ಅವಾಗ ನಾನು ಅಲ್ಲೇ ಹೋಗ್ಬೇಕಾದ್ರೆ ಅಲ್ಲಿ ಕೇಳಿಸ್ಕೊಂಡೆ, ಅಂದ್ರೆ ಅವ್ರು ಜೋರಾಗಿ ಮಾತಾಡ್ತಿದ್ರು. ಸೊ ಅವಾಗ ಅವ್ರ ಮೇಲೆ ಹತ್ತು ಹೋದ್ರು ಅಂದ್ಬಿಟ್ಟು ನಾನು ಒಂದ್ 2 ನಿಮಿಷ ಹಿಂಗೆ ಯೋಚನೆ ಮಾಡಿ, ನನಗೂ ಎಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ, ನಾನು ಅವ್ರ ಜೊತೆನೆ, ನಾನು ನನ್ನ ಫ್ರೆಂಡು ಅವ್ರ ಜೊತೆನೆ ಮೇಲ್ಗಡೆ ಹೋದ್ವಿ. ಸೊ ಅವ್ರು ತಗೊಂಡಿಲ್ಲ ಅಲ್ಲಿ ಆ ಅಂಗಡಿಯಲ್ಲಿ, ಬಟ್ ನನ್ಗೆ ಅವತ್ತು ತುಂಬಾ ಇಷ್ಟ ಆಯ್ತು ಆ ಲೆಹೆಂಗಾ. ನಾನು ಅದನ್ನ ಅವ್ರಿಗೆ ಒನ್ ವ್ಯೂ ಅಲ್ಲಿ ಅಷ್ಟೇ ಅವರು ಸೆಂಡ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ನಾನು ಜೊತೆಲಿ ಯಾರನ್ನೂ ಕರ್ಕೊಂಡು ಹೋಗಿದ್ ಕಾರಣ ಮದ್ವೆಗೆ ಒಂದ್ ಸ್ವಲ್ಪ ಚೆನ್ನಾಗಿರೋ ತಗೋಬೇಕು ಅನ್ನೋ ಇಂಟೆನ್ಷನ್ ಇತ್ತು. ಸೊ ಹಂಗಾಗಿ ನಮ್ಮ ಮನೆಯವ್ರಿಗೆಲ್ಲ ತೋರಿಸ್ಬೇಕು ಅನ್ನೋದು ಒಂದಿತ್ತಲ್ಲ. ಸೊ ಅವ್ರು ಒನ್ ವ್ಯೂ ಅಲ್ಲಿ ಮಾತ್ರನೇ ಕಳಿಸ್ತೀನಿ ಅಂತ ಹೇಳಿದಾಗ ನಾನು ನನ್ನ ಫ್ರೆಂಡ್ ಒಬ್ಳು ಕ್ಲೋಸ್ ಫ್ರೆಂಡ್ ಕಾವ್ಯ ಅಂತ ಇದ್ಲು, ಅವಳಿಗೆ ಸೆಂಡ್ ಮಾಡಿದ್ದೆ. ಅವಳು ಚೆನ್ನಾಗಿದೆ ಅನ್ನೋ ಥರ ಹೇಳಿದ್ಲು. ನನ್ಗೆ ಒಂಥರ ಸರ್ಪ್ರೈಸ್, ಅಂದ್ರೆ ಯಾವ ರೀತಿ ಥೀಮ್ ತಗೋಬೇಕು ಅಂತನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಸುಮ್ಮನೆ ಬ್ರೈಡಲ್ ಲೆಹೆಂಗಾಸ್ ಕೊಡಿ, ಬ್ರೈಡಲ್ ಲೆಹೆಂಗಾಸ್ ಕೊಡಿ ಅಂತ ಕೇಳ್ತಿದ್ದೆ ಅಷ್ಟೇ. ಸೊ ಅಲ್ಲಿ ಹೋಗಾದ್ಮೇಲೆ ನನಗೆ ತುಂಬಾ ಒಂಥರ ಖುಷಿ ಆಯ್ತು ಆ ಲೆಹೆಂಗಾ ನೋಡಾದ್ಮೇಲೆ. ಚೆನ್ನಾಗಿ ಕಾಣಿಸ್ತಿತ್ತು ಅದು ವೇರ್ ಮಾಡಿದಾಗೆಲ್ಲ. ಸೊ ಅದು ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ಸೊ ಅಲ್ಲೇ ವೇರ್ ಮಾಡಿದ್ದು. ಸೊ ಅದೊಂಥರ ನಂಗೆ ಚೆನ್ನಾಗಿ ಫೀಲ್ ಆಗ್ತಿತ್ತು, ಬ್ರೈಡಲ್ಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಸೊ ಅವಾಗ ನಾನು ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಈಗ ನೆಕ್ಸ್ಟ್ ಯಾವ ಅಂಗಡಿಗೂ ಹೋಗೇ ಇಲ್ಲ, because ನಾವು ಅಲ್ಲೊಂದು half an hour time spend ಮಾಡಿದ್ವಿ. ಅದೇ ಲೆಹೆಂಗಾ ಸಿಗುತ್ತಾ, ಇನ್ 15 ಡೇಸ್ ಆದ್ಮೇಲೆ ಬಂದ್ರು ಸಿಗುತ್ತಾ ಅಂತ ಎಲ್ಲ ಕ್ವಶನ್ಸ್ನ ಕೇಳ್ತಿದ್ದೆ. Because ನಾವು ಇನ್ನ 1.5 ಮಂತ್ ಏನೋ ಇತ್ತು ಅವಾಗ. ಸೊ ಅಷ್ಟು ಗೊತ್ತಿರ್ಲಿಲ್ಲ ನನಗೆ.
ಯಾವಾಗ ತಗೊಡ್ತಾರೆ ಅಂತ ಹೇಳಿ. ಸೊ ಅವಾಗ ನಾ ಏನ್ ಮಾಡ್ತಿದ್ದೆ, ಸುಮ್ಮನೆ ಜಸ್ಟ್ ನಾನೇ ಹೋಗಿದ್ರ ಅಂತದ್ದು, ಅಂದ್ರೆ ಎಲ್ಲಿ ಸಿಗುತ್ತೆ ಏನು ಅಂತ ಹೇಳಿ. ಸೊ ಅವಾಗ ನಾನು ಅವರಿಗೆ ಸರಿ ನಾನು ನೆಕ್ಸ್ಟ್ ವೀಕ್ ಊರಿಗೆ ಹೋಗ್ತೀನಿ, ಅವಾಗ ನಮ್ಮ ಅಮ್ಮ ಅಂದ್ರೆ ನನ್ನ ಫೋನಿಗೆ ಕಳಿಸಿ ನಾನು ಫೋನ್ ಮಾಡ್ತೀನಿ, ಅವಾಗ ನಮ್ಮ ಅಮ್ಮಂಗೆಲ್ಲ ತೋರಿಸ್ತೀನಿ, ಅವ್ರು ಓಕೆ ಮಾಡಿದ್ರೆ ಬಂದು ತಗೊಳ್ತೀನಿ, ಅವತ್ತೇ ಪೇ ಮಾಡ್ತೀನಿ ಅಂತ ಎಲ್ಲ ಹೇಳಿದೆ. ಅವರು ಅಡ್ವಾನ್ಸ್ ಪೇ ಮಾಡಿ ಅಂತ ಹೇಳ್ತಿದ್ರು. ಇಲ್ಲ ಇಲ್ಲ ಬರ್ತೀನಿ ಅಂತ ಹೇಳಿ ಹೋಗಿದ್ದೆ. ಆಮೇಲೆ ಇನ್ನೊಂದು 15 ಡೇಸು 20 ಡೇಸು ಆದಮೇಲೆ ಅಂದರೆ ನಾನು ಲೆಹೆಂಗಾ ತಗೊಳಕಂತ ಹೋದ್ವಿ. ಸೊ ಸ್ಟಾರ್ಟಿಂಗಲ್ಲಿ ಏನಿತ್ತಂತ ಅಂದರೆ ನಮ್ಮ ಅಮ್ಮಂದಿರೆಲ್ಲ ಸ್ಯಾರಿ ತಗೋ, ಸುಮ್ಮನೆ ಏನು ಬರೀ ಒಂದೇ ಒಂದು ದಿನಕ್ಕೆ ಏನಕ್ಕೆ ಲೆಹೆಂಗಾ ತಗೊಳ್ತೀಯ, ಏನು ಮತ್ತೆ ಹಾಕೊಳ್ಳಲ್ಲ ಆ ಥರ ಎಲ್ಲ ಹೇಳ್ತಿದ್ರು. ನಾನು ಇಲ್ಲ, ಮದುವೆ ಒಂದೇ ಸಲ ಆಗೋದು, ನಾನು ಲೆಹೆಂಗಾನೇ ತಗೊಳ್ತೀನಿ, ನಂಗೆ ಲೆಹೆಂಗಾ ಇಷ್ಟ ಅಂತ ಹೇಳಿ ತಗೊಂಡಿರೋ ಅಂಥದ್ದು. ಸೊ ಬನ್ನಿ ಅಂದರೆ ನನ್ನ ಆ ಲೆಹೆಂಗಾ ಮಾತ್ರ ನಂಗೆ ಸಖತ್ ಇಷ್ಟ ಆಯಿತು ಗೈಸ್. ಇವಾಗ ನಾನು ಆ ಲೆಹೆಂಗಾನ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ಇದೇ ಆ ಲೆಹೆಂಗಾ ಗೈಸ್. ಇದು ಒಂದು ತುಂಬಾನೇ ವೆಯ್ಟ್ ಇದೆ, ಎಷ್ಟು ವೆಯ್ಟ್ ಇದೆ ಅಂದ್ರೆ ಅಷ್ಟು ವೆಯ್ಟ್ ಇದೆ. ಸೊ ನಮ್ಮ ಮನೆ ಎಲ್ಲ ಇದನ್ನ ತಗೊಂಡ್ ಬಂದಾಗ ನಾನು ನೆಕ್ಸ್ಟ್ ನಾನು ಇವ್ರ ಜೊತೆ ಅಂದ್ರೆ ನನ್ನ ಹಸ್ಬೆಂಡ್ ಜೊತೆ ಹೋಗಿ ತಗೊಂಡಿರೋಂಥದ್ದು. ನಾನು ಇವ್ರು ಇಬ್ಬರೇ ಹೋಗಿದ್ದು. ಸೊ ಅವಾಗೂ ಅಷ್ಟೇ ಯಾರು ಬಂದಿರ್ಲಿಲ್ಲ. ಇವರು ಇವ್ರ ಫ್ಯಾಮಿಲಿ ಅವರು ಅಂದ್ರೆ ಬಾಂಬೆ ಅಲ್ಲಿ ಇದ್ರು ಇವರು ಕಸಿನ್ಸು. ಸೊ ಅವ್ರು ಬಂದಾಗ ಹೋಗೋಣ ಅಂತ ಅಂದ್ರು. ಸೊ ಅವಾಗ ಬಂದ್ರೆ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಆಗಲ್ಲ, ಸೊ ಅವರು ಇನ್ನೊಂದು ವೀಕ್ ಇದ್ದಾಗ ಬರ್ತಾರೆ ಅಂತ ಹೇಳಿದ್ರು. ಸೊ ಅವಾಗ ಬಂದ್ರೆ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಆಗಲ್ಲ ಅಂತ ಹೇಳಿ ಸೊ ರಿಸೆಪ್ಷನ್ಗೆ ನಾನು ಇದನ್ನ ತೆಗೆಸ್ಕೊಂಡಿರೋವಂಥದ್ದು. Because sari ತೆಗೆಸ್ಕೊಂಡ್ರೆ ಅದು ಯಾವಾಗೂ ಸ್ಯಾರಿನ ಹಾಕ್ತಿರ್ತೀವಿ, ಲೆಹೆಂಗಾ ಒನ್ ಟೈಮ್ ಅಷ್ಟೇನೆ ಹಾಕೊಳ್ಳೋದು ಅಂತ ಹೇಳಿ ನಾನು ಲೆಹೆಂಗಾನ ಚೂಸ್ ಮಾಡಿರೋವಂಥದ್ದು. ಇದೇ ನಂದು ಫೇವ್ರೆಟ್ ಲೆಹೆಂಗಾ ಗೈಸ್. ಅಂದ್ರೆ ಮದ್ವೆ ಗೆಟಪ್ನೇ ಒಂಥರ ಚೇಂಜ್ ಮಾಡಿಸಿದಂತಹ ಲೆಹೆಂಗಾ ಇದು. ಸೊ ಇದು ಬ್ಲೌಸು ಅಷ್ಟೇನೆ. ಫಸ್ಟ್ ನನ್ಗೆ ಗೊತ್ತಿರ್ಲಿಲ್ಲ, ಸುಮ್ಮನೆ ಎತ್ಕೊಂಡ್ಬಿಟ್ಟಿದ್ದೆ ಊರಲ್ಲಿ ಎಲ್ಲಾದ್ರೂ ಹೊಲ್ಸ್ಕೊಳ್ಳೋಣ ಅಂತ. ನಮ್ದು ಮಂಡ್ಯ ಸೈಡು. ಸೊ ಅಲ್ಲಿ ಎಲ್ಲಾದ್ರೂ ಕೊಟ್ರಾಯ್ತು ಅನ್ನೋ ಥರ ಹೇಳಿ ಬಂದಿದ್ದೆ. ಆಮೇಲೆ ನಮ್ಮ ಅಣ್ಣ ಹೇಳ್ದ, ಇಲ್ಲ ಅಂದ್ರೆ ಇಲ್ಲೆಲ್ಲೂ ಹೊಲಿಯಲ್ಲ, ನೀನು ಎಲ್ಲಿ ಲೆಹೆಂಗಾ ತಗೊಂಡಿದ್ದೆ ಅಲ್ಲೇ ಅವ್ರನ್ನೇ ಕೇಳು, ಅವರೇ ಎಲ್ಲಾದ್ರೂ ಸಜೆಸ್ಟ್ ಮಾಡ್ತಾರೆ ಅಂತ. ಸೊ ಅವಾಗ ಮತ್ತೆ ನಾನು ರಿಟರ್ನು ಇಲ್ಲಿಗೆ ಲೆಹೆಂಗಾ ಏನು ತಗೊಂಡ್ಬಂದಿದ್ದೆ, ಮತ್ತೆ ರಿಟರ್ನ್ ಮತ್ತೆ ಬ್ಯಾಂಗ್ಳೂರಿಗೆ ಎತ್ಕೊಂಡು ಹೋಗಿ ಸೊ ಅಲ್ಲಿ ಇದು ಮಾಡಿರೋವಂಥದ್ದು, ಹೊಲ್ಸ್ಕೊಂಡು ಬಂದಿರೋವಂಥದ್ದು. ನೋಡಿ ಗೈಸ್, ಈ ರೀತಿ ಹಿಂಗೆ ಬ್ಯಾಕ್ ಸೈಡಲ್ಲಿ ಅವರು ಹುಕ್ಸ್ನ ಕೊಟ್ಟಿರೋವಂಥದ್ದು. ಸೊ ಫ್ರಂಟಿಗೆ ಹುಕ್ಸ್ ಕೊಟ್ಟಿರ್ಲಿಲ್ಲ, ಲೆಹೆಂಗಾಗೆ ಚೆನ್ನಾಗಿ ಕಾಣಲ್ಲ ಅಂತ ಹೇಳಿ. ಸೊ ಬ್ಯಾಕ್ ಸೈಡಲ್ಲಿ ಇಲ್ಲಿ ಮೇಲ್ಗಡೆ ಎರಡು ಬಟನ್ಸ್ ಟೈ ಹಾಕಿರುವಂಥದ್ದು. ಸೊ ಈ ರೀತಿ ಅಲ್ಲೇ ಈ ಡ್ರೆಸ್ಸಿಗೆ ಇದೇ ಥರ ಡಿಸೈನ್ ಬಂದಿತ್ತು. ಇನ್ನು ಬೇರೆ ಥರ ಹಾಕಿದ್ರು ಮಾಡಿಸ್ಬೋದಿತ್ತು, ಬಟ್ ಕಟಿಂಗ್ಸ್ ಎಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಸೊ ಇದೇ ಥರ ಬ್ಯಾಕ್ ಸೈಡಲ್ಲಿ ಎರಡು ಇದು ಕೊಡಿಸ್ಬಿಟ್ಟು ಇದು ಮಾಡಿರುವಂಥದ್ದು. ಸೊ ಇದು ಏನು ಬಂದಿದೆ, ಸೊ ಇವನ್ನ ನಾವು ಕೊಡ್ಸಿರೋವಂಥದ್ದು. ಈ ಮಣಿಗಳು ಏನು ಬಂದಿದೆ, ಸೊ ಈ ಮಣಿಗಳನ್ನ ನಾವು ಕೊಡ್ಸಿರುವಂಥದ್ದು. ಸೊ ಇದನ್ನ ಈ ಇದಕ್ಕೆನ ಲೈಟ್ ಕಲರ್ ಅಲ್ಲಿ ಕೊಡ್ಸಿದೀವಿ, because ಇದು ಲೆಹೆಂಗಾದು ಟಾಪ್ ಡಾರ್ಕ್ ಕಲರ್ ಇರೋದ್ರಿಂದ, ಡಾರ್ಕ್ ಮೆರೂನ್ ಇರೋದ್ರಿಂದ, ಸೊ ಇದನ್ನು ಲೈಟ್ ಕಲರಲ್ಲಿ ಅದೇ ಇದಕ್ಕೇನೆ ಅಂದರೆ ಏನು ಈ ನಕ್ಕಿಗಳಿದೆ, ಸೊ ಅದೇ ಕಲರ್ಗೆ ಮ್ಯಾಚ್ ಆಗುವಂಥದ್ದನ್ನೇ ಅಪೋಸಿಟ್ ಕಲರಲ್ಲಿ ಕೊಡ್ಸಿರೋ ಅಂಥದ್ದು. ಸೊ ಈ ಥರ ಆಫ್ ಶೋಲ್ಡರ್ ಹೊಲ್ಸಿದೀವಿ. ಸೊ ಆಫ್ ಶೋಲ್ಡರ್ ಹೊಲ್ಸಿ ಇಲ್ಲಿಗೂ ಅಂದರೆ ತೋಳಿಗೂ ಮಣಿಗಳನ್ನ ಕೊಡ್ಸಿರೋವಂಥದ್ದು ಗೈಸ್. ಇದು ಫುಲ್ಲು ಮಣಿಗಳನ್ನ ಕೊಡ್ಸಿದೀವಿ. ಸೊ ಎರಡು ಕೈಗೂ ಮಣಿಗಳು. ಸೊ ಫ್ರಂಟ್ ಡಿಸೈನು ಸೊ ಈ ರೀತಿ ಇದೆ ಗೈಸ್. ಅಂದರೆ ಆಲ್ಮೋಸ್ಟ್ ಫ್ರಂಟಲ್ಲಿ ಸೊ ಈ ಥರ ವಿ ನೆಕ್ಕಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಗೈಸ್, ತುಂಬ ಚೆನ್ನಾಗಿತ್ತು. ಅಂದರೆ ನಾನು ಅವಾಗ ಎಲ್ಲ ವೇರ್ ಮಾಡಿದ್ದೆ. ಸೊ ಅದನ್ನು ಒಂದು ಕ್ಲಿಪ್ಪಿಂಗ್ ಸಹ ಹಾಕ್ತೀನಿ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ, ನಂದು ರಿಸೆಪ್ಷನ್ದು ಲುಕ್ ಯಾವ ರೀತಿ ಇತ್ತು, ಔಟ್ಫಿಟ್ಟು ಅಂತ ಹೇಳಿ. ಸೊ ಇದೇ ನಂದು ಬ್ಲೌಸ್ ಮೋಸ್ಟ್ ಫೇವ್ರೆಟ್ ಗೈಸ್. ಅದರಲ್ಲೂ ಕೆಳಗಡೆ ಗೌನ್ ಅಂತೂ ತುಂಬಾನೇ ಚೆನ್ನಾಗಿದೆ, ಅದನ್ನು ತೋರಿಸ್ತೀನಿ ಇವಾಗ. ಇದಕ್ಕೆ ಎರಡು ವೇಲ್ ಕೊಟ್ಟಿದ್ದಾರೆ. ಸೊ ಇದು ಬ್ಲೌಸು ಬಂದು, ಸೊ ಅದಕ್ಕೆ ಎರಡು ಕೊಟ್ಟಿದ್ದಾರೆ, ಒಂದು ವೆಲ್ವೆಟ್, ಇನ್ನೊಂದು ನೆಟ್ಟೆಡ್ ಇದು ಕೊಟ್ಟಿರೋ ಅಂಥದ್ದು ವೇಲು. ಅದು ಧೋತಿ ಅಂತ ಬರ್ತಾರಲ್ಲ, ಸೊ ಒಂದೊಂದ್ ಕಡೆ ಒಂದೊಂದ್ ಥರ ಕರೀತಾರೆ. ಸೊ ಇದು ವೆಲ್ವೆಟ್ ಇದು ಕೊಟ್ಟಿದೆ. ಇದನ್ನ ವೇರ್ ಮಾಡಿರ್ಲಿಲ್ಲ ನಾನು. ಸೊ ರಿಸೆಪ್ಷನ್ ದಿನ ನಾನು ಇದನ್ನ ವೇರ್ ಮಾಡಿರ್ಲಿಲ್ಲ ಗೈಸ್. ವೆಲ್ವೆಟ್ ತುಂಬಾ ಹೆವಿ ಅನ್ಸುತ್ತೆ ಅಂತ ಹೇಳಿ ವೇರ್ ಮಾಡಿರ್ಲಿಲ್ಲ. ಸೊ ನೆಟ್ಟೆಡ್ನ ವೇರ್ ಮಾಡಿದ್ದೆ. ಸೊ ಇದೇ ವೆಲ್ವೆಟ್ಟು. ಸೊ ವೆಲ್ವೆಟ್ ಇದನ್ನು ಚೆನ್ನಾಗಿದೆ, ಅಂದರೆ ಇದಕ್ಕೆ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಅನ್ಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅನ್ಸಕ್ಕೆ ನೋಡಿ ಗೈಸ್, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅವಾಗಂತೂ. ಸೊ ತುಂಬ ಇಷ್ಟಪಟ್ಟು ತಗೊಂಡಿರೋವಂಥದ್ದು. ನನಗೆ ಈ ವೇಲ್ಗಿಂತ ಕೆಳಗಡೆ ಗೌನ್ ಮಾತ್ರ ತುಂಬಾನೇ ಇಷ್ಟ ಆಗಿದೆ. ಸೊ ಇದೇ ಇದನ್ನ ನಾನು ವೇರ್ ಮಾಡಿರೋವಂಥದ್ದು. ಸೊ ಇದು ನೆಟ್ಟೆಡ್ ಗೈಸ್, ನೆಟ್ಟೆಡ್ ವೇಲ್ ಇದು. ಸೊ ನೆಟ್ಟೆಡ್ ಅದು ಹಿಂಗೆ ಈ ಥರ ಹಿಂಗೆ ಇದು ಮಾಡಿ ವೇರ್ ಮಾಡಿರೋವಂಥದ್ದು. ಸೊ ಇದಿಷ್ಟು ಫುಲ್ಲು ಮಾಮೂಲಿ ಸೇಮ್ ಇದೇ ಥರ ಇದೆ. ನಾನೊಂದು ಫ್ಲವರ್ ಥರ ಡಿಸೈನ್ಸ್ ತೋರಿಸಿ. ಸೊ ಈ ರೀತಿ ಇದೆ ಗೈಸ್. ಸೊ ಈ ರೀತಿ ಇರುವಂಥದ್ದು. ಸೊ ಇದು ನೆಟ್ಟೆಡ್ ವೇಲು. ನೆಕ್ಸ್ಟ್ ಲೆಹೆಂಗನ ತೋರಿಸ್ತೀನಿ. ನನಗೆ ಫುಲ್ ಎಕ್ಸೈಟ್ಮೆಂಟ್ ಗೈಸ್, ಇದನ್ನ ವೇರ್ ಮಾಡೋದಕ್ಕಾಗ್ಲಿ ಇದನ್ನ ಇದು ಮಾಡೋದಕ್ಕಾಗ್ಲಿ ತುಂಬ ವೆಯ್ಟ್ ಇದೆ. ಒಂದು 15 kg weight ಇರ್ಬೋದು ಗೈಸ್, ಅಷ್ಟು ವೆಯ್ಟ್ ಇದೆ. ಸೊ ಇದೊಂದು 15 kg ಅಷ್ಟು ವೆಯ್ಟ್ ಇದೆ ಗೈಸ್. ಅಂದರೆ ಮಡಚಿ ಇಟ್ಬಿಟ್ಟಿದೀವಿ ಗೈಸ್. ಇದು ಡಿಸೈನ್ನ ನೋಡೋದಾದ್ರೆ ನೀವು ಒಂಥರ ಬ್ರೈಡಲ್ಗೆ ಯಾವ ರೀತಿ ಇರುತ್ತೆ, ಸೊ ಆ ರೀತಿ ಇರೋವಂಥದ್ದು, ಒಂಥರ ಮಂಟಪದ ಥರ, ಅಂದರೆ ಒಂದು ಇದ್ರ ಥೀಮಲ್ಲಿ ಮಾಡಿರುವಂಥದ್ದು. ಸೊ ಇಲ್ಲಿ ನೋಡಿ ಒಂಥರ ಕಳ್ಸದ ಥರ, ಸೊ ಏನೋ ಒಂಥರ ಇದು ಕಂಬಗಳಾಗಿರ್ಬೋದು, ಸೊ ಇಲ್ಲಿ ನವಿಲ್ ಗರಿದಾಗಿರ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಅಲ್ಲಿ ಕೆಳಗಡೆ ವರ್ಕು ಸಹ, ಆ ಕೆಳಗಡೆ ಬಾರ್ಡ್ರದ್ದು ತುಂಬ ಚೆನ್ನಾಗಿದೆ ನೋಡಿ. ಈಗ ಸಿ ಡಿಸೈನ್ ಆಗಿರ್ಬೋದು, ಈ ಫ್ಲವರ್ದು, ಈ ನವಿಲ್ದು ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಸೊ ಅಷ್ಟು ಹೆವಿ ಅನಿಸುತ್ತೆ. ಈ ಲೆಹೆಂಗಾ ವೇರ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ತುಂಬ ಇಷ್ಟಪಟ್ಟು ನನಗೆ ಇದು ಮಾಡಿ ತಗೊಂಡಿರೋ ಅಂಥದ್ದು, ನನಗಂತೂ ತುಂಬ ಇಷ್ಟ ಆಯಿತು ಇದು. ಸೊ ಅದ್ರ ಡಿಸೈನ್ಸ್ ಗೈಸ್ ಒಂಥರ, ಅದ್ರ ಥೀಮೇ ಒಂಥರ ಚೆನ್ನಾಗೈತೆ. ಸೊ ಇದನ್ನ ಹಾಕೊಂಡಾಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಲೆಹೆಂಗನೇ ಗೈಸ್ ನಾನು ತಗೊಂಡಿರೋವಂಥ ಥೀಮ್ ಆಗಿರ್ಬೋದು, ಪ್ರತಿಯೊಂದು ನನಗೆ ತುಂಬಾ ಇಷ್ಟ ಆಯಿತು. ಸೊ ಬ್ರೈಡಲ್ಗೆ ಪರ್ಫೆಕ್ಟ್ ಲೆಹೆಂಗಾ ಅಂತಲೇ ಹೇಳ್ಬೋದು. ಸೊ ಇದು ಎಷ್ಟಾಗಿರ್ಬೋದು ಬಜೆಟ್ ಅಂತ ಹೇಳಿ ಅಂದರೆ ಕಮೆಂಟ್ ಮಾಡಿ. ಸೊ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಸೊ ಎಷ್ಟಾಗಿರ್ಬೋದು ಅಂತ ಹೇಳಿ ಗೈಸ್, ಈ ಲೆಹೆಂಗಕ್ಕೆ ಎಷ್ಟಾಗಿರ್ಬೋದು ಅಂತ. ಸೊ ನನಗಂತೂ ಈ ಲೆಹೆಂಗಾ ತುಂಬ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಇದ್ರ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ಹೇಗೆ ಕಾಣಿಸ್ತಿತ್ತು ಔಟ್ಫಿಟ್ಟು ಅಂದರೆ ಇದ್ರ ದಿನ ರಿಸೆಪ್ಷನ್ ದಿನ ಅಂತ ಹೇಳಿ. ಸೊ ಇದೇ ನನ್ನ ರಿಸೆಪ್ಷನ್ನ ಔಟ್ಫಿಟ್ ಆಗಿತ್ತು ಗೈಸ್. ಹೇಗಿದೆ ಇದು ನನ್ನ ಲೆಹೆಂಗಾ? ಸೊ ಹಾಕೊಂಡಾಗಂತೂ ತುಂಬ ಅದ್ರದ್ದು ಇದಾಗಿ ಚೆನ್ನಾಗಿ ಬರುತ್ತೆ ಗೈಸ್. ಈ ರೀತಿ ಹಿಂಗೆ ಕೂರುತ್ತೆ. ಇವಾಗ ನೆಕ್ಸ್ಟ್ ಔಟ್ಫಿಟ್ನ ನಾನು ನಿಮಗೆ ತೋರಿಸ್ತೀನಿ. ನಂದು ರಿಸೆಪ್ಷನ್ದು ಆ ರೀತಿ ಔಟ್ಫಿಟ್ ಆಗಿತ್ತು. ಸೊ ನೆಕ್ಸ್ಟ್ ಬಂದು ಅಂದರೆ ರಿಸೆಪ್ಷನ್ ವೀಡಿಯೋಸ್ನೆಲ್ಲ ನೆಕ್ಸ್ಟ್ ಹಾಕ್ತಾ ಹೋಗ್ತೀನಿ. ಅಂದರೆ ಯಾವ ರೀತಿ ರೆಡಿ ಆಗಿದೆ ಅನ್ನೋದು ಒಂದು ಕ್ಲಿಪ್ಪಿಂಗ್ನ ಹಾಕಿದ್ದೀನಿ ನೋಡಿ. ಸೊ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಫುಲ್ ರಿಸೆಪ್ಷನ್ದನ್ನ ವೀಡಿಯೋಸ್ನ ಹಾಕ್ತೀನಿ. ಸೊ ನೆಕ್ಸ್ಟ್ ಬಂದು ನಂದು ದಾರಿದು ಔಟ್ಫಿಟ್ ಬಂದು ತುಂಬಾನೇ ಚೆನ್ನಾಗಿತ್ತು ಗೈಸ್. ದಾರಿದು ನನಗೆ ಸ್ಯಾರಿಗಿಂತ ಬ್ಲೌಸ್ ಅಂತೂ ತುಂಬ ಇಷ್ಟ ಆಯಿತು. ಸೊ ನನಗೆ ಗೊತ್ತಿರಲಿಲ್ಲ ಸ್ಟಾರ್ಟಿಂಗಲ್ಲಿ, ಅಂದರೆ ವರ್ಕ್ ಮಾಡಿ ಹೊಲಿಸ್ಬೇಕು ಅನ್ನೋದು ಅಷ್ಟು ಐಡಿಯಾ ಇತ್ತು. ಸೊ ಯಾವ ರೀತಿ ವರ್ಕ್ ಮಾಡ್ಸೋಣ ಏನು ಅಂತ ಅಷ್ಟು ಪ್ಲಾನೇ ಇರಲಿಲ್ಲ. ಸೊ ಸರಿ ಆಯಿತು, ಎಲ್ಲಿ ಕೊಡೋಣ ಎಲ್ಲಿ ಕೊಡೋಣ ಅಂದರೆ ನಂದು ಅಂದರೆ ಕಡಿಮೆ ಸಮಯ ಇದ್ದಾಗ ತೊಗೊಂಡಿರೋ ಅಂಥದ್ದು, ಅಂದರೆ ಬ್ಲೌಸ್ ಅಂದರೆ ಸ್ಯಾರಿನ, ಮದುವೆ ಸ್ಯಾರಿನ. ಸೊ ಅವಾಗ ನನಗೆ ಟೈಮ್ ಇರಲಿಲ್ಲ ಬ್ಲೌಸ್ ಹೊಲ್ಸೋಕ್ಕೆ. ಸೊ ತುಂಬ ಟೈಮ್ ತೊಗೊಳ್ತಾರೆ ಬ್ಲೌಸ್ ಹೊಲಿಯೋಕ್ಕೆ ಅಂತ ಹೇಳ್ತಿದ್ರು. ಸೊ ನಾನು ಅವಾಗ ತುಂಬ ಭಯ ಪಟ್ಕೊಂಡು, ಅಂದರೆ ಬ್ಯಾಂಗ್ಳೂರ್ಗೆಲ್ಲ ಕೊಟ್ಟರೆ ತುಂಬ ಟೈಮ್ ಹಿಡಿಯುತ್ತೆ ಅಂದರೆ ಅವ್ರನ್ನ ಕೇಳಿದೆ. ಸೊ ಇವಾಗ ಕೊಡೋಕ್ಕಾಗಲ್ಲ, ಸ್ವಲ್ಪ ಇಷ್ಟು ಟೈಮ್ ಹಿಡಿಯುತ್ತೆ ಅಂದರು. ಸೊ ನಾನು ಅವಾಗ ಏನು ಮಾಡಿದೆ ಅಂತಂದರೆ, ಸರಿ ಆಯಿತು, ನಾನು ಚನ್ನರಾಯಪಟ್ಟಣ ಸೈಡಲ್ಲೇ ನಮ್ಮೂರ ಸೈಡಲ್ಲೇ ಹೊಲ್ಸೋಣ, ಸೊ ಅಲ್ಲಿ ಚೆನ್ನಾಗಿ ಹೊಲಿತಾರ ಇಲ್ವಾ ಅನ್ನೋದೊಂದು ನನಗೆ ಸ್ವಲ್ಪ ಇದಿತ್ತು. ಸೊ ಅಲ್ಲಿ ಯಾವುದೋ ಒಂದು ಬೋರ್ಡ್ ನನಗೆ ಅಲ್ಲಿ ಹೊಲಿಸ್ತಾ ಇಲ್ಲ ಗೈಸ್ ಅಂದ್ರೂ. ಸೊ ಎಲ್ಲಿ ಹೊಲಿತಾರೆ ಕಂಪ್ಲೀಟ್ ಅಲ್ಲೆಲ್ಲ ಹೆಂಗಿತ್ತು ಅಂದರೆ ಒಂದು ಕಡೆ ಡಿಸೈನ್ ಮಾಡಿಸ್ಬೇಕಿತ್ತು, ಅಂದರೆ ಕೈಯಲ್ಲಿ ವರ್ಕ್ ಮಾಡಿಸ್ಬೇಕಿತ್ತು. ನೆಕ್ಸ್ಟ್ ಬೇರೆ ಕಡೆ ಹೋಗಿ ಅದನ್ನ ಸ್ಟಿಚಿಂಗಿಗೆ ಕೊಡಬೇಕಿತ್ತು. ಸೊ ನಾನೇನು ಮಾಡಿದೆ, ಸೊ ಆ ರೀತಿ ನನಗೆ ಬೇಡ, ಸೊ ಒಂದೇ ಕಡೆ ನನ್ಗೆ ಎರಡನ್ನೂ ಮಾಡಿಸ್ಬೇಕು ಅಂತ ಹೇಳಿ ಸೊ ಮಾಡಿಸಿರೋವಂಥದ್ದು. ಸೊ ಯಾವುದೋ ಒಂದು ಹಿಂಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ನಂಗೆ ಚನ್ನರಾಯಪಟ್ಟಣದಲ್ಲಿ ಒಬ್ಬರು ಫ್ರೆಂಡ್ ಇದ್ದಾರೆ, ಅವ್ರಿಗೂ ಗೊತ್ತಿರಲಿಲ್ಲ, ಅವರು ಈ ರೀತಿ ವರ್ಕೆಲ್ಲ ಮಾಡಿ ಹೋಲ್ಸಿಲ್ಲ. ಸೊ ಅವರು ಹಿಂಗೆ ನಾನು ಅವರು ಸ್ಕೂಟಿಲಿ ಹೋಗ್ಬೇಕಾದ್ರೆ ಬ್ಲೋಸಮ್ ಬ್ಲೌಸ್ ಸೆಂಟರ್ ಅಂತ ಇತ್ತು, ಸ್ಟಿಚಿಂಗ್ ಸೆಂಟರ್ ಅಂತ. ಸೊ ನಾವು ಅವಾಗ ಏನು ಮಾಡಿದ್ವಿ, ಅಲ್ಲಿ ಹೋದ್ರೆ ಅಲ್ಲಿ ವರ್ಕ್ ಮಾಡಿರೋದೆಲ್ಲ ಹಾಕಿದ್ರು. ಸೊ ನಾವೇನು ಮಾಡಿದ್ವಿ, ಸರಿ ಆಯ್ತು ಹೋಗೋಣ ಅಂತ ಹೇಳಿ ಅಲ್ಲಿ ಹೋದ್ವಿ. ಅವಾಗ ಕೇಳಿದ್ವಿ, ನಾನು ಮೊಬೈಲಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಇಟ್ಕೊಂಡಿದ್ದೆ, ಈ ಡಿಸೈನು ಈ ಥೀಮು ಈ ಥೀಮ್ ಅನ್ನೋ ಥರ. ಸೊ ಸರಿ ಇದನ್ನ ಹೊಲ್ಕೊಡ್ತೀರಾ ಎಷ್ಟಾಗುತ್ತೆ ಅಂತ ಎಲ್ಲ ಕೇಳಿದ್ವಿ. ಸೊ ರೇಟ್ ಅಂತೂ ಬ್ಲೌಸಿಗೆ ಗೈಸ್ ಕೇಳಂಗಿಲ್ಲ, ಆ ರೇಂಜಲ್ಲಿದೆ. ಬಟ್ ಅಂದರೆ ನನಗಂತೂ ತುಂಬಾನೇ ಇಷ್ಟ ಆಯ್ತು ಗೈಸ್ ಬ್ಲೌಸ್ ಅಂತೂ. ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ, ಸೊ ಆ ರೀತಿ ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಇಲ್ಲೆಲ್ಲ ಮಣಿಗಳಿದ್ದಾವೆ ಗೈಸ್. ಇಲ್ಲೆಲ್ಲ ಎಷ್ಟು ಮಣಿ ಕೊಟ್ಟಿದ್ರು ಅವರು ಅಂದರೆ, ಸೊ ಮದುವೆ ದಿನ ಅಂದರೆ ಕೂದಲೆಲ್ಲ ಜಡೆ ಎಲ್ಲ ಹಾಕಿ ಇದೆಲ್ಲ ಕಿತ್ತೋಗ್ಬಿಟ್ಟಿದೆ. ಸೊ ಅದು ಥೀಮೇ ಒಳ್ಳೆ ಚೆನ್ನಾಗಿತ್ತು. ಈ ಬ್ಲೌಸ್ದು ಥೀಮ್ ಬಂದು ಗೈಸ್ ಇದು ರಾಜ ರಾಣಿ, ಅಂದರೆ ಮೀನ್ಸ್ ಇಲ್ಲಿ ನೋಡಿ ಗೈಸ್ ಹುಡ್ಗ ಹುಡ್ಗಿದು ಅಂದರೆ ರಾಜ ರಾಣಿ ಥರ, ಅಂದರೆ ಅರಮನೆ ಡಿಸೈನ್ ಥರ. ಇಲ್ಲಿ ರಾಜರು ಇದನ್ನ ಎಳ್ಕೊಂಡು ಹೋಗೋ ಥರ, ಮೀನ್ಸ್ ಅದು ಏನು ತೇರ್ ಥರ ಇರುತ್ತೆ. ಸೊ ಅದನ್ನ ಇದರಿಂದ ಕರ್ಕೊಂಡು ಹೋಗ್ತಿರ್ತಾರೆ. ಸೊ ಆ ತೇರ್ನ ಇವರು ಎಳ್ಕೊಂಡು ಹೋಗೋತಾರೆ. ಆ ಕಡೆ ಮೂರು ಜನ, ಈ ಕಡೆ ಮೂರು ಜನ ಇರ್ತಾರೆ. ಸೊ ಅದು ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ನೋಡಿ ಗೈಸ್. ಸೊ ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಇಲ್ಲಿ ನೋಡಿ, ಇಲ್ಲಿ ಹುಡುಗಿ ಕೂತಿರೋ ಥರ. ಸೊ ಹುಡುಗಿ ಕೂತಿರೋ ಥೀಮಲ್ಲಿ ಸೊ ಇವರು ಎಳ್ಕೊಂಡು ಹೋಗ್ತಿರೋ ಅಂಥದ್ದು, ಸೊ ಹೊತ್ಕೊಂಡು ಹೋಗ್ತಿದ್ದಾರೆ. ಸೊ ಆ ಥರ ಥೀಮಲ್ಲಿ ಬಂದಿರೋವಂಥದ್ದು. ಸೊ ಈ ವರ್ಕ್ ಆಗಿರ್ಬೋದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ಈ ವರ್ಕ್ ತುಂಬಾ ಇಷ್ಟ ಆಯಿತು. ಸೊ ಇಲ್ಲೂ ಅಷ್ಟೇ ರಾಜ ರಾಣಿ ಹ್ಯಾಂಡ್ ವರ್ಕಿಗೆ, ಹ್ಯಾಂಡಿಗೆ ಇದು ಬಂದು ರಾಣಿ ಗೈಸ್. ಸೊ ಇದು ರಾಣಿ ಡಿಸೈನು. ಸೊ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಗೈಸ್, ಅಂದರೆ ವರ್ಕು. ಸೊ ರಾಣಿದು ಥೀಮು ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಸೊ ಇಲ್ಲಿಗೂ ಅಷ್ಟೇ ಇದನ್ನು ಕೊಡ್ಸಿರೋವಂಥದ್ದು ಮಣಿಗಳನ್ನ ಕೆಳಗಡೆ. ಸೊ ಇದ್ರ ಆಪೋಸಿಟ್ ಕಾಂಬಿನೇಷನ್ ಆಗಿ ಕೊಡ್ಸಿರೋವಂಥದ್ದು. ಸೊ ಇಲ್ಲೇನೆ ಪರ್ಪಲ್ ಇತ್ತಲ್ಲ, ಸೊ ಪರ್ಪಲ್ ಕಾಂಬಿನೇಷನಲ್ಲಿ ಕೊಡ್ಸಿರೋವಂಥದ್ದು. ಸೊ ಈ ಸೈಡಲ್ಲಿ ರಾಜ ಗೈಸ್, ಇಲ್ಲೇ ನೋಡ್ತಿರ್ಬೋದು ರಾಜನ್ ಲುಕ್ ಇದು. ಸೊ ಆ ಕಡೆ ರಾಜ, ಈ ಕಡೆ ರಾಣಿ ಲುಕ್ಕಲ್ಲಿ ಬಂದಿರೋವಂಥದ್ದು. ಸೊ ಇದು ಅಂತೂ ನನಗೆ ತುಂಬ, ಇದು ಕಿರೀಟ ಅಂದರೆ ಪೇಟನ ಹಾಕೊಂಡಿರೋ ಆ ಥರ ಡಿಸೈನು. ಸೊ ತುಂಬ ಚೆನ್ನಾಗಿದೆ ಗೈಸ್, ಇಲ್ಲಿ ನೋಡಿರ್ಬೋದು. ಸೊ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನನಗೆ ಈ ವರ್ಕು ಅಂತೂ ನನಗಂತೂ ಬ್ಲೌಸೇ ಹೆವಿ ಗೈಸ್, ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಮದುವೆಲಿ ಈ ಸ್ಯಾರಿಗೆ. ಸೊ ಬ್ಲೌಸ್ ಹೆವಿ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಈ ಬ್ಲೌಸಿಗೆ ಎಷ್ಟಾಗಿರ್ಬೋದು ಗೈಸ್, ರೇಟ್ ಹೇಳ್ಬಿಡ್ಲ ಇವಾಗಲೇ, ನೆಕ್ಸ್ಟು ಅಂದರೆ ನೆಕ್ಸ್ಟು ಲಾಸ್ಟಲ್ಲಿ ಇಲ್ಲ. ಸೊ ಈ ರೀತಿ ಫ್ರಂಟಲ್ಲಿ ಇದು ಒಂದು ಕಡೆ ಮಾತ್ರನೇ ಕೊಟ್ಟಿರೋವಂಥದ್ದು. ಸೊ ಇದೊಂದು ಕೊಡಿಸಿ. ಸೊ ಈ ರೀತಿ ಇತ್ತು ಗೈಸ್ ನಂದು ಹಿಂದೆ ಇದ್ರು ಡಿಸೈನು. ಸೊ ಈ ರೀತಿ ಫುಲ್ ಕಂಪ್ಲೀಟ್ ಇದ್ರ ವರ್ಕೇನೆ, ಸೊ ಹ್ಯಾಂಡ್ ವರ್ಕೇನೆ ಚೆನ್ನಾಗಿ ಮಾಡಿದ್ದಾರೆ. ಸೊ ಬ್ಲೌಸ್ದು ವರ್ಕ್ ಎಲ್ಲ ಫುಲ್ ಕಂಪ್ಲೀಟ್ ಮಣಿಯಿಂದನೇ ಇದು ಮಾಡಿದ್ದಾರೆ. ಸೊ ಚೆನ್ನಾಗಿದೆ ಗೈಸ್, ಜಾಸ್ತಿ ಹೆವಿ ಇದೆ ಈ ಬ್ಲೌಸ್ ಮಾತ್ರ. ನೋಡಿ ಕಂಪ್ಲೀಟ್ ಈ ಥರ ಇತ್ತು ನನ್ನ ಬ್ಲೌಸ್ದು. ಈ ರೀತಿ ಫ್ರಂಟ್, ಸೊ ಬ್ಯಾಕ್ ಡಿಸೈನ್ ಈ ರೀತಿ ಇದೆ. ಇನ್ನು ಗೈಸ್ ಮದುವೆಗೆ ತುಂಬ ಅಂದರೆ ಬ್ರೈಡಲ್ ಏನು ಬ್ಲೌಸ್ ಅಂತ ಹೇಳ್ತೀವಿ. ಸೊ ಇದು ತುಂಬಾ ಚೆನ್ನಾಗಿತ್ತು. ಸೊ ನನಗಂತೂ ಇದು ಮೋಸ್ಟ್ ಫೇವ್ರೆಟ್. ಸೊ ಈ ಬ್ಲೌಸಿಗೆ ಬಂದು ಕಾಸ್ಟು 15,000 ಆಯಿತು ಗೈಸ್. ಅಂದರೆ ಅವ್ರ ಹತ್ರ ಓಡಾಡಿ ಅದು ಮಾಡಿ ಇದು ಮಾಡಿ 15,000ಗೆ ಫುಲ್ ಸ್ಟಿಚಿಂಗಿಂದ ಹಿಡ್ದು ಮೀನ್ಸ್ ವರ್ಕಿಗೆಲ್ಲ ಸೇರಿ 15,000 ಈ ಬ್ಲೌಸಿಗೆ ತೊಗೊಂಡಿರೋವಂಥದ್ದು. ಎಷ್ಟು ಬಂತಂತ ಅಂದರೆ ಸೊ ಅದಕ್ಕೆ ಈ ಸ್ಯಾರಿನ ತೊಗೊಂಡಿರುವಂಥದ್ದು ನಾನು. ಇದು ಅಷ್ಟೇ purple combination with pink. So ಇದು ಅಷ್ಟೇ ಗೈಸ್, ನಾವು ಅಂದರೆ ಫಸ್ಟ್ ಮೈಸೂರಲ್ಲಿ ನೋಡಿದ್ವಿ, ಸುಮಂಗಲಿ ಮನ್ನಾರ್ಸಲ್ಲೆಲ್ಲ ನೋಡ್ಕೊಂಡು ಬಂದ್ವಿ. ಸೊ ನಂಗೆ ಅಷ್ಟು ಕಲೆಕ್ಷನ್ಸಲ್ಲಿ ಇಷ್ಟ ಆಗಿಲ್ಲ. ಅಂದರೆ ನನಗೆ ಅಂದರೆ ಫಸ್ಟ್ ಒಂದು ಸೆಲೆಕ್ಷನ್ ಆಗಿತ್ತು, ಅದು ಯಾವ ರೀತಿ ಇತ್ತಂತಂದರೆ ಅದ್ರೊಳಗಡೆ ಇದು ಏನು ಮೀನ್ಸ್ ಫ್ಲವರ್ಸ್ ಥರ ಎಲ್ಲ ಇದೆ. ಸೊ ಅಲ್ಲಿ ಫ್ಲವರ್ಸ್ ಡಿಸೈನ್ ಇರಲಿಲ್ಲ, ಫುಲ್ ಆನೆ ಜಿಂಕೆ ಆ ಥರ ಅನಿಮಲ್ಸ್ ಅದೆಲ್ಲ ಇತ್ತು. ಸೊ ಮದುವೆಗೆ ಆ ಥರ ವೇರ್ ಮಾಡಬಾರ್ದು ಅಂತ ಹೇಳಿದ್ರು. ಸೊ ನಾನೇನು ಮಾಡಿದೆ, ಸರಿ ಆಯಿತು ಬೇಡ ಅಂತ ಹೇಳಿ ಅದನ್ನ ಅಲ್ಲೇನೆ ಇದು ಮಾಡಿ ಸೊ ನೆಕ್ಸ್ಟ್ ಬೆಂಗಳೂರಲ್ಲಿ ನೋಡಿದ್ರಾಯ್ತು ಅಂತ ಬಂದ್ವಿ. ಸೊ ಅವಾಗ ಮನೆಗೆ ಬಂದಾಗ ನನ್ನ ಫ್ರೆಂಡ್ ಒಬ್ಳು, ನಾನು ಅವಳಿಗೆ ಆಲ್ಮೋಸ್ಟ್ ಫೋನೇ ಮಾಡ್ತಿರ್ಲಿಲ್ಲ ಗೈಸ್. ಅವಳೇನೋ ಸಡನ್ಲಿ ಫೋನ್ ಮಾಡಿದ್ಲು, ಎಲ್ಲೋಗಿದ್ಯಾ ಏನು ಅಂತ ಹೇಳಿ. ಸೊ ಆವಾಗ ನಾನು ಹಿಂಗೆ ಹಿಂಗೆ ಅಂದರೆ ನನ್ನ ಮದುವೆ ಫಿಕ್ಸ್ ಆಗಿದೆ, ಸ್ಯಾರಿ ನೋಡ್ತಿದ್ದೆ, ಅಲ್ಲಿ ನೋಡಿದ್ವಿ, ನಂಗೆ ಅಷ್ಟು ಇಷ್ಟ ಆಗಲಿಲ್ಲ ಧಾರೆ ಸೀರೆ ಎಲ್ಲಾದರೂ ಅಂದರೆ ನೇಯ್ಸೋ ಕಡೆ ತೊಗೊಳೋದು ಎಲ್ಲಿ ತೊಗೊಳೋದು ಅನ್ನೋದೇ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ಅವಳಂದು ಏನು ನೇಯ್ಸೋದೇನಾದರೂ ಹೋಗ್ಬೇಕಂತ ಅಂದರೆ ಅಲ್ಲಿ ನನ್ನ ಫ್ರೆಂಡ್ ಒಬ್ಬರು ಅಪ್ಪ ಇದ್ದಾರೆ, ಅಲ್ಲಿ ನೋಡು, ಇಲ್ಲ ಅಂದರೆ ನೆಲಮಂಗ್ಲ ಸೈಡು ತುಮಕೂರು ಸೈಡು ಅಲ್ಲಿ ನೇಯ್ತಾರೆ ನೋಡು ಒಂದ್ಸಲ ಅಂತ ಅಂದ್ಲು. ಸೊ ಅವಾಗ ನಾನೇನು ಮಾಡಿದೆ, ಸರಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೆ ಬೇಕಾದರೆ ತಗೋ ಅಂತ ಹೇಳಿದ್ಲು. ಸೊ ಅವಳು ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡು ಆ ಹುಡುಗಿಗೆ ಫೋನ್ ಮಾಡಿದೆ, ಅಂದರೆ ನೇಯ್ತಾರಲ್ಲ ಅವ್ರ ಮನೆಯವ್ರಿಗೆ, ಅವ್ಳ ಫ್ರೆಂಡ್ ಅಂತೆ ಅವಳು. ಸೊ ಅವ್ರ ಅಪ್ಪನೇ ನೇಯೋದಂತೆ. ಸೊ ಅವ್ರ ಹತ್ರ ಹೋಗಿ ಅವರು ಸರಿ ಇಲ್ಲಿ ಚಿಕ್ಕಪೇಟೆಯಲ್ಲಿ ಈ ಅಡ್ರೆಸ್ಸಿಗೆ ಬನ್ನಿ ಅಂತ ಹೇಳಿದ್ರು. ಸೊ ನಾವಲ್ಲಿ ಹೋಗಿದ್ವಿ. ಸೊ ಅವಾಗ ಹೋದಾಗ ನನಗೆ ಈ ಸೀರೆ ತುಂಬಾ ಇಷ್ಟ ಆಯಿತು ಗೈಸ್. ಅಂದರೆ ಪಿಂಕ್ ವಿತ್ ಪರ್ಪಲ್ ಬಾರ್ಡ್ರಲ್ಲಿ ತೊಗೊಂಡಿರೋವಂಥದ್ದು. ಸೊ ತುಂಬ ವೇರ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ ಬ್ಲೌಸಿಗೆ. ಸೊ ಇದೇ ನನ್ನ ಪರ್ಪಲ್ ಸ್ಯಾರಿ, ಮೀನ್ಸ್ ದಾರೆದು ಸ್ಯಾರಿ ಆಗಿತ್ತು. ಸೊ ಇದು ಈ ರೀತಿ ಕುಚ್ಚನ್ನ ಹಾಕಿರುವಂಥದ್ದು. ಸೊ ಅದಕ್ಕೆ ಈ ಬ್ಲೌಸ್ ಗೈಸ್ ತುಂಬಾ ಚೆನ್ನಾಗಿತ್ತು ವೇರ್ ಮಾಡಿದಾಗ. ಸೊ ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಸೊ ಇದ್ರದ್ದು ಹೆಂಗೆ ರೆಡಿ ಆಗಿದೆ, ಸೊ ಅವತ್ತು ಯಾವ ರೀತಿ ಕಾಣಿಸ್ತಿತ್ತು ಅಂತ ಹೇಳಿ ಧಾರೆ ಸೀರೆದು ತೋರಿಸ್ತೀನಿ. ಇದ್ರದ್ದು ಎಷ್ಟಾಗಿರ್ಬೋದು ಗೈಸ್ ಕಾಸ್ಟು, ನಿಮ್ಮನ್ನ ಫಸ್ಟ್ ಕೇಳ್ತಿದ್ದೀನಿ ಎಷ್ಟಾಗಿರ್ಬೋದು, ಎಷ್ಟನ್ನು ಕೊಡ್ಬೋದು ಇದಕ್ಕೆ ಅಂತ. ಸೊ ಇದು 45,000 ಆಯಿತು ಗೈಸ್. ಅಂದರೆ ಪ್ಯೂರ್ ರೇಷ್ಮೆಯಲ್ಲಿ ಮಾಡಿರೋ ಅಂಥದ್ದು. ಸೊ ಅದಕ್ಕೇ ಕಾಸ್ಟ್ ತುಂಬ ಜಾಸ್ತಿ ಆಯಿತು. ಸೊ ಎಲ್ಲ ನೋಡೋದಕ್ಕೆ ಒಂದೇ ರೀತಿ ಕಾಣಿಸುತ್ತೆ. ನಾನು ನಮ್ಮ ಅಮ್ಮಂಗೆ ಅದೇ ಹೇಳ್ತಿದ್ದೆ, ಸ್ಯಾರಿಗಳೆಲ್ಲ ನೋಡೋದಕ್ಕೆ ಒಂದೇ ರೀತಿ ಕಾಣಿಸುತ್ತೆ, ಸುಮ್ಮನೆ ಏನಕ್ಕೆ ಅಷ್ಟೊಂದು ದುಡ್ಡು ಕೊಡಬೇಕು ಅಂತ. ಸೊ ಅದಕ್ಕೆ ಒಂದೇ ಸಲ ಮದ್ವೆಗೆ ತೊಗೊಳ್ಳೋದು ಅಂತ ಹೇಳಿ ಸ್ವಲ್ಪ ಕಾಸ್ಟ್ಲಿದ್ನ ತೊಗೊಂಡಿದ್ದೀನಿ. ಸೊ ಇದು ಪ್ಯೂರ್ ರೇಷ್ಮೆಯಲ್ಲಿ ತೊಗೊಂಡಿರೋದ್ರಿಂದ ಸೊ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯಿತು. ಸೊ ಇದು 45,000 ಆಯಿತು ಗೈಸ್. ಸೊ ನೆಕ್ಸ್ಟ್ ಬಂತು ಅಂತ ಅಂದರೆ ಇವೆರಡನೇ ಮೇಯ್ನ್ ಔಟ್ಫಿಟ್ ಅಂತ ಹೇಳ್ಬೋದು. ಸೊ ಯಾವುದು ಅಂದರೆ ಲೆಹೆಂಗಾ ಆಗಿರ್ಬೋದು, ರಿಸೆಪ್ಷನ್ ಲುಕ್ಕು ಮತ್ತು ಧಾರೆ ಸ್ಯಾರಿ. ಸೊ ಅದಾದಮೇಲೆ ನೆಕ್ಸ್ಟು ಹೋಗ್ಬೇಕಾದ್ರೆ ಅವ್ರ ಮನೆಗೆ ಹೋಗ್ಬೇಕಾದ್ರೆ ಅವ್ರ ಮನೆ ಕೊಡ್ಸಿರೋ ಸೀರೆ ಅಂತನ ಹಾಕೊಂಡಿರೋವಂಥದ್ದು. ಸೊ ಇದು ಅಷ್ಟೇ ಲೆಹೆಂಗಾ ಅವ್ರು ಕೊಡ್ಸಿರೋವಂಥದ್ದು. ಸೊ ನಾನು ತುಂಬ ಕಾಸ್ಟ್ಲಿ ಬೇಡ ಸ್ಯಾರೀಸು, because ಮನೆಗೆ ಹೋಗ್ಬೇಕಾದ್ರೆ ಅವಾಗೇನು ಅಷ್ಟೊಂದು ಫಂಕ್ಷನ್ ಇರೋಲ್ವಲ್ಲ, ಸೊ ಲೆಹೆಂಗಾನೇ ಕಾಸ್ಟ್ಲಿ ಕೊಡಿಸಿ ಅಂತ ಹೇಳಿದೆ ಅಂತ ಹೇಳಿ ಲೆಹೆಂಗಾ ಅವ್ರ ಮನೆ ಕೊಡ್ಸಿರೋವಂಥದ್ದು. ಇದು ಸೀರೆ ನಾವು ತೊಗೊಂಡಿರೋವಂಥದ್ದು, ಇದು ಧಾರೆ ಸೀರೆ ನಮ್ಮಪ್ಪ ಅಮ್ಮ ಮನೆ ಕೊಡಿಸ್ಬೇಕು, ಸೊ ನಮ್ಮ ಮನೆ ಕೊಡಿಸಿರೋವಂಥದ್ದು. ಸೊ ನೆಕ್ಸ್ಟ್ ಬಂದು ಹೋಗೋ ಮೂಮೆಂಟಲ್ಲಿ ಅವ್ರು ಇನ್ನೂ 2 ಸ್ಯಾರಿ ಎಕ್ಸ್ಟ್ರಾ ಕೊಡಿಸಿದ್ರು. ಸೊ ಅದ್ರ ಸ್ಯಾರಿ ಇಲ್ಲ ಗೈಸ್. ನೆಕ್ಸ್ಟ್ ಇನ್ನೊಂದು ಅಪ್ಕಮಿಂಗ್ ವಿಡಿಯೋದಲ್ಲಿ ಸೊ ಅದು ಇನ್ನು ಬೇರೆ ಬೇರೆ ಯಾವ್ಯಾವ ತೊಗೊಂಡಿದ್ದೆ ಅಂತ ಹೇಳಿ ಹಾಕ್ತೀನಿ. ಹೆಂಗಾದ್ರೂ ಟೋಟಲ್ ಕಾಸ್ಟ್ ಎಷ್ಟಾಯಿತು ಅಂತ ಹೇಳಿ ತೋರಿಸ್ತಿದ್ದೀನಿ. ಅಂದರೆ ಮೇಯ್ನ್ 2 ಥೀಮ್ ಏನಿತ್ತು, ಸೊ ಒಂದು ನೈಟ್ ರಿಸೆಪ್ಷನ್ಗಾಗಿರ್ಬೋದು, ಬೆಳಗ್ಗೆ ಮಾರ್ನಿಂಗ್ ಧಾರೆ ಸ್ಯಾರಿನ ನಿಮಗೆ ತೋರಿಸಿದ್ದೀನಿ. ಸೊ ಇದು ರಿಸೆಪ್ಷನ್ದು ಬ್ಲೌಸಿಗೆ ಅವರು ಅಂದರೆ ರೆಡಿ ಇರಲಿಲ್ಲ ಗೈಸ್. ರೆಡಿ ಅಂದರೆ ಅನ್ಸ್ಟಿಚ್ಡ್ ಆಗಿ ಕೊಟ್ಟಿರ್ತಾರೆ. ಸೊ ಅದನ್ನ ನಾವು ಸ್ಟಿಚ್ ಮಾಡಿಸ್ಕೊಬೇಕು. ಸೊ ಈ ಬ್ಲೌಸಿಗೆನೆ ಸ್ಟಿಚ್ ಮಾಡ್ಸೋಕ್ಕೆ 3500ನ ತೊಗೊಂಡಿದ್ದಾರೆ. 3900 ಏನೋ ಹೇಳಿದ್ರು, 3500ನ ಬರೀ ಸ್ಟಿಚ್ ಮಾಡ್ಸೋಕೆ ಕೊಟ್ಟಿದ್ದೀವಿ. ಸೊ ನೆಕ್ಸ್ಟು ಇದು ಬಂದಂದರೆ ಮಣಿಗಳೆಲ್ಲ ಹಾಕಿದ್ರಲ್ಲ ಗೈಸ್, ಸೊ ಅದರಿಂದ ನಮ್ಮದು ಸ್ವಲ್ಪ ಕಾಸು ಜಾಸ್ತಿ ಆಯಿತು. ಸೊ ನೆಕ್ಸ್ಟ್ ಈ ಲೆಹೆಂಗಾಕ್ಕೆ ಬಂದು ಬಜೆಟ್ ಗೈಸ್ ತುಂಬ ಹೆವಿ ಆಗಿದೆ, ನನಗೂ ಗೊತ್ತು. ಸೊ ಮದುವೆಗೆ ಫಸ್ಟ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ತಗೊಂಡಿರುವಂಥದ್ದು, ಒನ್ ಟೈಮ್ ಇನ್ವೆಸ್ಟ್ಮೆಂಟು ಅಂದರೆ ಒಂದೇ ಟೈಮು ಮದುವೆ ಆಗೋದು ಅಂತ ಹೇಳಿ ತಗೊಂಡಿರುವಂಥದ್ದು. ಸೊ ಇದಕ್ಕೆ 35,000ನ ಕೊಟ್ಟಿರುವಂಥದ್ದು ಗೈಸ್ ಈ ಲೆಹೆಂಗಕ್ಕೆ. ಸೊ 35,000 ತುಂಬ ಹೆವಿ ಆಯಿತು. ಬಟ್ ಆದರೆ ಅದ್ರ ಥೀಮ್ ನನಗೆ ಇಷ್ಟ ಆಗಿ ತಗೊಂಡಿರೋ ಅಂಥದ್ದು. ಸೊ ಇದು 35,000 ಗೈಸ್ ಇದು ಲೆಹೆಂಗಾ ಬಂದು. ಸೊ ಅಂದರೆ ಇದು ಅಷ್ಟೇ, ಬರೀ ಸೈಡ್ದು ಮಾತ್ರ ಸ್ಟಿಚಿಂಗ್ ಹಾಕ್ಸಿರೋವಂಥದ್ದು. ಸೊ ಇದು 35,000. ಸೊ ಇದು 3500 ಇದಕ್ಕೆ ಸ್ಟಿಚಿಂಗ್ಗೆ ಕೊಟ್ಟಿರೋವಂಥದ್ದು. ಸೊ ಇದು ಧಾರೆ ಸೀರೆ ಬಂದು 45,000 ಅವಾಗೇ ಹೇಳ್ದಂಗೆ. ಸೊ ಅದು ಬ್ಲೌಸ್ ಹೊಲಿಯೋಕ್ಕೆ ಗೈಸ್ 15,000ನ ನಾವು ಕೊಟ್ಟಿರೋವಂಥದ್ದು. ಸೊ ಇದು 15,000 ಗೈಸ್ ಬ್ಲೌಸ್ ಹೊಲಿಯೋಕ್ಕೆ. ಸೊ ಇದಿಷ್ಟು ಇದು ಕಾಸ್ಟ್ ಆಗಿದ್ದು. ಟೋಟಲ್ ಬಜೆಟ್ ಬಂದು ಇದು 15,000, 45,000 ಸ್ಯಾರಿ, ಇದು 35,000 ಲೆಹೆಂಗಾ. ಸೊ ಟೋಟಲ್ ಬಂದು 45, 50, 80,000. ಸೊ ಇದು ಬಂದು 15,000 ಆಗಿದೆ. ಸೊ 80, 15, 95,000 ಆಗಿದೆ. ಸೊ ಇದು ಬಂದು 3,000 ಆಗಿದೆ ಗೈಸ್. ಟೋಟಲ್ ಎಲ್ಲ ಕಾಸ್ಟ್ ಬಂದು ಆಲ್ಮೋಸ್ಟ್ 1 ಲ್ಯಾಕಲ್ಲೇ ನಮ್ಮದು ಮುಗ್ದಿದೆ. ಸೊ ಮೇನ್ ಯಾವುದು ದಾರೆದು ಮತ್ತು ರಿಸೆಪ್ಷನ್ದು ಬಂದು ಸೊ ಅಂಡರ್ 1 ಲ್ಯಾಕಲ್ಲಿ ನಮ್ಮದು ಆಗಿದೆ ಗೈಸ್. ಸೊ ಇದಿಷ್ಟು ನನ್ನ ಅಂದರೆ ಮೇಯ್ನ್ ಏನು ಥೀಮ್ ಇತ್ತು, ಸೊ ಅದಕ್ಕೆ ನಾನು ಈ ರೀತಿ ಔಟ್ಫಿಟ್ನ ತೊಗೊಂಡಿರುವಂಥದ್ದು. ಇನ್ನು ರಿಮೈನಿಂಗ್ ಹಳದಿ ಆಗಿರ್ಬೋದು, ಸೊ ಅಂದರೆ ಯಾವುದು ಬೀಗ್ರೂಟಕ್ಕೆ ಆಗಿರ್ಬೋದು, ಸೊ ಯಾವ ರೀತಿ ಔಟ್ಫಿಟ್ ಇತ್ತು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಗೈಸ್. ನೆಕ್ಸ್ಟ್ ಪಾರ್ಟ್ 2 ವಿಡಿಯೋದಲ್ಲಿ ನಿಮಗೆ ಬರುತ್ತೆ. So thank you so much guys. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.